ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ಉದ್ದೇಶದಿಂದ ಮತ್ತು ಸಾರ್ವಜನಿಕರ ಸುರಕ್ಷತೆಗಾಗಿ ರಾಜ್ಯ ಸರ್ಕಾರವು ವಿನೂತನವಾಗಿ ಮನೆ ಮನೆಗೆ ಪೊಲೀಸ್ ಎಂಬ ಯೋಜನೆಯನ್ನು ಜಾರಿಗೊಳಿಸಿದ್ದು, ಈ ಕಾರ್ಯಕ್ರಮದ ಮೂಲಕ ಪೊಲೀಸರು ಪ್ರತಿ ಮನೆಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿ ಅಗತ್ಯ ಕ್ರಮ ಕೈಗೊಳ್ಳಲಿದ್ದಾರೆ. ರಾಜ್ಯಾದ್ಯಂತ ಈ ಯೋಜನೆಯನ್ನು ವಿಸ್ತರಿಸಲಾಗಿದ್ದು, ಶನಿವಾರ ಸಂತೆ ವ್ಯಾಪ್ತಿಯ ಹೆಬ್ಬುಲ್ಸೆ ಮತ್ತು ಮುಳ್ಳೂರು ಗ್ರಾಮದಲ್ಲಿ ಬೀಟ್ ಪೊಲೀಸರು ಮನೆಗಳಿಗೆ ಭೇಟಿ ನೀಡಿ ಕಾನೂನಿನ ಕುರಿತು ಜಾಗೃತಿ ಮೂಡಿಸಿದರು. ಸೈಬರ್ ಅಪರಾಧ, ಮಾದಕ ವಸ್ತು, ಪೋಕ್ಸೋ ಕಾಯ್ದೆ, ಕಳ್ಳತನ, ರಸ್ತೆ ಸಂಚಾರ ನಿಯಮ ಮತ್ತಿತರ ವಿಷಯಗಳ ಕುರಿತು ಮುಖ್ಯ ಪೇದೆ ಪ್ರದೀಪ್ ಕುಮಾರ್ ಜನರಿಗೆ ಅರಿವು ಮೂಡಿಸಿದರು. ಅಲ್ಲದೆ ಸ್ಥಳೀಯರ ಸಮಸ್ಯೆಗಳನ್ನು ಆಲಿಸಿದರು. ಮನೆ ಮಂದಿಯ ಹೆಸರು, ದೂರವಾಣಿ ಸಂಖ್ಯೆಗಳನ್ನು ಪಡೆದುಕೊಂಡು ತುರ್ತು ಸಂದರ್ಭಗಳಲ್ಲಿ ಸಹಾಯವಾಣಿ 112ಕ್ಕೆ ಕರೆ ಮಾಡುವಂತೆ ತಿಳಿಸಿದರು.
ನಾವು ಇದು ನಮ್ಮ ಶನಿವಾರ ಸಂತೆ ಇದು ನಾಲ್ಕನೇ ವಿಲೇಜ್ ಬೀಟಲ್ ವ್ಯಾಪ್ತಿಗೆ ಬರುತ್ತೆ ಇದು ಹೆಬ್ಬುಲ್ಸೆ ಅಂತ ಹೇಳಿ. ಇವ್ರ ಹೆಸರು ಉಷಾ ಮೇಡಮ್ ಅಂತ. ನಮ್ಮಿಬ್ರು ಸಹಿತ ಈ ಹೆಬ್ಬುಲ್ಸೆ ವಿಲೇಜಿಗೆ ಬೀಟ್ ಪೊಲೀಸ್ ಸದಸ್ಯರಾಗಿರ್ತೀವಿ. ನಾವಿವತ್ತು ಯಾಕೆ ನಿಮ್ಮ ವಿಲೇಜಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಮನೆಗೆ ಯಾಕೆ ಭೇಟಿ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈಗ ನಮ್ಮ ಮಾನ್ಯ DGP ಸಾಹೇಬರು ಸಲೀಂ ಅಂತ ಹೇಳ್ಬಿಟ್ಟು ಹೊಸ ಬಂದಿದ್ದಾರೆ. ಅವರು ಮನೆ ಮನೆಗೆ ಪೊಲೀಸ್ ಅಂತ ಹೇಳ್ಬಿಟ್ಟು ಹೊಸ ಒಂದು ಕಾನ್ಸೆಪ್ಟ್ ತಗೊಂಡ್ಬಂದಿದ್ದಾರೆ. ಅಂದ್ರೆ ಈಗ ನಾವು ಖುದ್ದು ನಿಮ್ಮ ಮನೆಗೆ ಬಂದು ನಿಮ್ಮಲ್ಲಿ ಏನು ಸಮಸ್ಯೆ ಇದೆ, ಏನಾದರೂ ಕೌಟುಂಬಿಕ ಸಮಸ್ಯೆ ಇದೆಯಾ ಅಥವಾ ನಿಮ್ಗೆ ಹೊರಗಡೆಯಿಂದ ಏನಾದರೂ ಸಮಸ್ಯೆ ಆಗ್ತಿದೆಯಾ ಅಂತ ಕೇಳ್ಕೊಂಡು ಅದಕ್ಕೆ ನಮ್ಮಿಂದ ಏನಾದರೂ ಪರಿಹಾರ ಮಾಡೋದಿದ್ರೆ ಆ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು ಅಂತ ಹೇಳಿ ಹೊಸದಾಗಿ ಒಂದು ಕಾನ್ಸೆಪ್ಟ್ ಥರ ಮಾಡಿದ್ದಾರೆ. ಅದಲ್ಲದೆ ನಿಮಗೆ ಕಾನೂನುಗಳ ಬಗ್ಗೆ, ಸಾಮಾನ್ಯ ಕಾನೂನುಗಳ ಬಗ್ಗೆ ತಿಳುವಳಿಕೆ ನೀಡೋಂಥದ್ದು. ಈಗ ಕೆಲವರು ಊರಿಗೆ ಅನುಮಾನಾಸ್ಪದ ವ್ಯಕ್ತಿಗಳು ಬರ್ತಾ ಇರ್ತಾರೆ, ಅಂಥವ್ರ ಬಗ್ಗೆ ತಾವು ನಿಗಾ ವಹಿಸಿರ್ಬೇಕು. ತಾವು ಚಿನ್ನ ಮತ್ತೊಂದೆಲ್ಲ ಇಟ್ಕೊಂಡಿರ್ತೀರ ಮನೇಲಿ. ಗಂಡಸರೆಲ್ಲ ಸಾಮಾನ್ಯ ನಮ್ಮ ಕೊಡಗಿನಲ್ಲಿ ಎಲ್ಲರೂ ಸಹಿತ ಕೆಲಸಕ್ಕೆ ಹೋಯ್ತು ಅಂದ್ರೆ ಗಂಡಸರೆಲ್ಲ ಮನೇಲಿ ಹೆಣ್ಮಕ್ಳು ಮಾತ್ರ ಇರ್ತಾರೆ. ಅನುಮಾನಾಸ್ಪದ ವ್ಯಕ್ತಿಗಳು ಬಂದಾಗ ಯಾವ ರೀತಿ ನಾವು ಅವ್ರ ಜೊತೆ ರಿಯಾಕ್ಟ್ ಮಾಡಬೇಕು, ಅನುಮಾನಾಸ್ಪದ ವ್ಯಕ್ತಿ ಮನೆಯೊಳಗೆ ಯಾವ ರೀತಿ ಬಿಟ್ಕೋಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಸಾಮಾನ್ಯ ಈಗ ಎಲ್ಲರೂ ಸಹಿತ ಮೊಬೈಲಲ್ಲಿ ಪ್ರತಿಯೊಬ್ಬರ ಕೈಯಲ್ಲೂ ಸಹಿತ ಮೊಬೈಲ್ ಇದ್ದೇ ಇರ್ತದೆ. ಈ ವಾಟ್ಸಪ್ಗಳಿಗೆ APK file ಅಂತ ಬರುತ್ತೆ ವಾಟ್ಸಪ್ಗಳಿಗೆ. ಅದನ್ನ ನಾವು ಟಚ್ ಮಾಡೋದ್ರಿಂದಾಗಿ ನಮ್ಮ ಬ್ಯಾಂಕ್ ಅಕೌಂಟು ನೇರವಾಗಿ ಹ್ಯಾಕ್ ಆಗಿ ನಮ್ಮ ಅಕೌಂಟಲ್ಲಿ ಏನೇನು
ಮನೆ ಮನೆಗೆ ಪೊಲೀಸ್ ಸುಧಾರಿತ ನಗರ ಗಸ್ತು ಎಂಬ ಒಂದು ಕಾರ್ಯಕ್ರಮದ ಮೇರೆಗೆ ನಮ್ಮ ಮನೆಗೆ ಇಲ್ಲಿನ ಬೀಟ್ ಪೊಲೀಸರಂತ ಶ್ರೀಮತಿ ಉಷಾರವರು ಮತ್ತು ಶ್ರೀ ಪ್ರದೀಪ್ ಅವರು ಆಗಮಿಸಿದ್ದಾರೆ. ಆಗಮಿಸಿ ನಮಗೆ ಪೊಲೀಸ್ ಠಾಣೆಯಿಂದ ಸಿಗುವಂತಹ ಸೇವೆಗಳ ಬಗ್ಗೆ ತಿಳಿಸಿದ್ದಾರೆ ಮತ್ತು ಅಲ್ಲಿಯ ದೂರವಾಣಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನಮಗೆ ಈಗಲ ಹಾಗೆ ಹಿಂದೆ ಪೊಲೀಸ್ ಅಂದರೆ ಈ ಸಿನಿಮಾಗಳಲ್ಲಿ ಮತ್ತು ಧಾರಾವಾಹಿಗಳಲ್ಲಿ ನೋಡಿದಾಗ ಭಯ ಇರ್ತಿತ್ತು. ಆದರೆ ಈಗ ಅವ್ರ ಮನೆಗೆ ಬಂದು ನಮ್ಗೆ ಯಾವ ರೀತಿ ನಮ್ಮ ಕಡೆಯಿಂದ ನಿಮ್ಗೆ ಯಾವ ರೀತಿ ಸೇವೆ ಇದೆ, ನಾವು ಸಹ ನಿಮ್ಮ ಹಾಗೆ ಮನುಷ್ಯರು, ನಿಮ್ಮ ಒಂದು ಏನು ಸಮಸ್ಯೆಗಳಿಗೂ ನಾವು ಸಕಾಲವಾಗಿ ಸ್ಪಂದಿಸ್ತೀವಿ. ಹಾಗೆ ನಿಮಗೆ ಮೊಬೈಲ್ಗಳಲ್ಲಿ ಫ್ರಾಡ್ಗಳಾಗ್ಬೋದು, ಮತ್ತು ಶಾಲೆಯಲ್ಲಿ, ಊರಿನಲ್ಲಿ ನಮ್ಮ ಗ್ರಾಮಗಳಲ್ಲಿ ಅಪರಿಚಿತ ವ್ಯಕ್ತಿಗಳು ಬಂದಾಗ ನಮಗೆ ಮಾಹಿತಿಯನ್ನು ಕೊಡಬೇಕು. ಅದ್ರ ಬಗ್ಗೆ ಯಾವ ರೀತಿ ನಾವು ಯಾವ ರೀತಿ ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇದೊಂದು ಕಾರ್ಯಕ್ರಮ ತುಂಬ ಅದ್ಭುತವಾಗಿದೆ. ಇದು ಸಹ ಹೀಗೆ ಮುಂದುವರಿಲಿ. ಎಲ್ಲರಿಗೂ ಸಹ ಈ ಒಂದು ಪೊಲೀಸ್ ಇಲಾಖೆ ಒಂದು ಆಪ್ತರಾಗಿ, ಸಹಾಯಕರಾಗಿ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ ಅಂತ ಇದರಿಂದ ಅರ್ಥ ಆಗಿದೆ ನಮಗೆ. ಹೀಗೆ ಮುಂದುವರಿಲಿ ಕಾರ್ಯಕ್ರಮ, ಯಶಸ್ವಿಯಾಗಲಿ.
ಶನಿವಾರ ಸಂತೆ ಪೊಲೀಸ್ ಠಾಣಾ ನಿರೀಕ್ಷಕ ಜಿ ಕೃಷ್ಣರಾಜು ಮಾರ್ಗದರ್ಶನದಲ್ಲಿ ಬೀಟ್ ಸಿಬ್ಬಂದಿಗಳಾದ ಮುಖ್ಯಪೇದೆ ಪ್ರದೀಪ್ ಕುಮಾರ್, ಮಹಿಳಾ ಪೊಲೀಸ್ ಉಷಾ ಕಾರ್ಯನಿರ್ವಹಿಸಿದರು. ಕಾನೂನಿಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಪೊಲೀಸ್ ಇಲಾಖೆಗೆ ಅಗತ್ಯವಿರುವ ಮಾಹಿತಿಯನ್ನು ಸಂಗ್ರಹಿಸಲು ಈ ಕಾರ್ಯಕ್ರಮ ಸಹಕಾರಿಯಾಗಿದೆ. ಸ್ಥಳೀಯರಿಂದ ಸೂಕ್ಷ್ಮ ಮಾಹಿತಿಗಳನ್ನು ಪಡೆದುಕೊಳ್ಳಲು, ಅಪರಾಧಗಳನ್ನು ತಡೆಯಲು ಹಾಗೂ ಅಪರಾಧ ಪ್ರಕರಣಗಳನ್ನು ಪರಿಣಾಮಕಾರಿಯಾಗಿ ಪತ್ತೆ ಹಚ್ಚಲು ಸಾಧ್ಯವಾಗಲಿದೆ.